ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಕಾಂಗ್ರೆಸ್ ಪಾರ್ಟಿ ಕಿ ಇವತ್ತು ನಮ್ಮ ಆವಣಿ ರಾಮ ರಾಮಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿ ಪಕ್ಕದಲ್ಲಿ ನಾವಿವತ್ತು ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕಾಗಿ ಇಲ್ಲಿ ಬಂದಿದ್ದೇವೆ ಈ ಕಾಂಗ್ರೆಸ್ ಪಕ್ಷದ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಈ ಗ್ರಾಮದ ಈ ಗ್ರಾಮದ ಹಿರಿಯರಾದಂಥ ನಮ್ಮ ಅವಣಿ ಕೃಷ್ಣಣ್ಣವರು ಮಾಜಿ ಜಿಲ್ಲಾ ಪಂಚಾಯಿತಿ ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಮೂರು ಸತಿ ಅಲ್ಲ ಜಿಲ್ಲಾ ಪಂಚಾಯತಿ ಮೂರು ಸತಿ ಜಿಲ್ಲಾ ಪಂಚಾಯತಿ ಮಾಡಿ ಜಿಲ್ಲಾ ಪಂಚಾಯತಿ ಮಾಜಿ ಜಿಲ್ಲಾ ಪಂಚಾಯತ್ ನಮ್ಮ ಕೃಷ್ಣಣ್ಣವರು ಹಾಗೇ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸೋತು ಇವತ್ತು ನಿಮಗೋಸ್ಕರ ಸೇವೆ ಮಾಡ್ತಾ ಇರುವಂಥ ನಮ್ಮ ಆದಿನಾರಾಯಣನವರು ಹಾಗೆ ಇವತ್ತು ನಾವು ಮುಖ್ಯವಾಗಿ ಬಂದಿರುವಂಥದ್ದು ನಮ್ಮ ಕೋಲಾರ ಲೋಕಸಭೆಯ ಪಾರ್ಲಿಮೆಂಟ್ ಅಭ್ಯರ್ಥಿ ಅಂದರೆ ಕೋಲಾರ ಎಂ ಪಿ ಎಲೆಕ್ಷನಲ್ಲಿ ನಿಂತಿರುವಂಥ ಕ್ಯಾಂಡಿಡೇಟ್ ಹೆಸರು ಕೆ ವಿ ಗೌತಮ್ ಕೆ ವಿ ಗೌತಮ್ ಅಂತ ಅವರು ಬಂದಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನು ನಿಲ್ಲಿಸ್ತೀನಿ ನಿಮ್ಮೆಲ್ಲರದು ಆಶೀರ್ವಾದ ಬೇಕು ಅವರಿಗೆ ನಿಮ್ಮ ಮಗನಾಗಿ ಅವರಿಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಇವತ್ತು ಕರ್ಕೊಂಡು ಬಂದಿದ್ದೀವಿ ಅವ್ರನ್ನ ಅವ್ರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅವರು ಬಂದಿದ್ದಾರೆ ಹಾಗೆ ನಮ್ಮ ಹಿರಿಯರು ನಮಗೆ ಮಾರ್ಗದರ್ಶಕ ಅಂತ ನಮ್ಮ ಆಲಂಗೂರು ಶಿವಣ್ಣವರು ನಮ್ಮ ನನ್ನ ಆತ್ಮೀಯ ಸ್ನೇಹಿತ ಆದಂಥ ರಾಜ್ಕುಮಾರ್ ಅವರು ಹಾಗೇ ನಮ್ಮ ಯಾವುದೇ ಒಂದು ಕಷ್ಟ ಸುಖ ಏನೇ ಇದ್ದರೂ ಹಂಚಿಕೊಳ್ಳುವಂಥದ್ದು ಯಾರಾದರೂ ಒಬ್ಬರು ಒಂದು ಮನುಷ್ಯರಿಗೆ ಬೇಕು ಅದು ಚಿಕ್ಕವರು ದೊಡ್ಡವರು ಅನ್ನೋದೇನಿಲ್ಲ ಆ ರೀತಿಯಲ್ಲಿ ಹಂಚ್ಕೊಳ್ಳುವಂಥದ್ದು ನಮ್ಮ ಮುನಾಂಜಣ್ಣ ಅವ್ರು ಯಾವಾಗಲೂ ನಾವೆಲ್ಲ ಕಷ್ಟ ಸುಖ ಹಂಚ್ಕೊಳ್ತೀವಿ ಆದರೆ ಮುನಾಂಜಣ್ಣ ನಾವು ಇಬ್ಬರು ಹೆಂಗೆ ಅಂದರೆ ಅವರೊಂದು ತಂದೆ ಸಮಾನ ನನಗೆ ಮುನಾಂಜಣ್ಣ ಅಷ್ಟೊಂದು ಅಡ್ವೈಸು ಅಷ್ಟೊಂದು ಇದು ಮಾಡ್ತಾರೆ ನನಗೆ ಅದರಿಂದ ನಾನು ತುಂಬ ಖುಷಿ ನಾನು ಯಾಕಂದರೆ ಅವ್ರ ಎದುರುಗಡೆಗಳು ಹೇಳೋದಂತಂದರೆ ಪಬ್ಲಿಕ್ಕಲ್ಲಿ ಹೇಳುವಂಥದ್ದು ನಿಜ ಇರ್ತದೆ ಅದೇ ರೀತಿಯಲ್ಲಿ ನಮ್ಮ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೀಲ್ಕಂಠನ್ನವರು ಹಾಗೇ ನಮ್ಮ ಅಮಾನನ್ನವರು ಅಮಾನನ್ನ ಅಂದರೆ ನಮ್ಮ ಟೌನ್ ಬ್ಲಾಕ್ ಕಾಂಗ್ರೆಸ್ಸು ಅಮಾನನ್ನವರು ಹಾಗೆ ಇಲ್ಲಿದ್ದ ರಮಣ್ಣನವರು ಅಮಾನಣ್ಣವರು ಹಾಗೆ ನಮ್ಮ ಕೌನ್ಸಿಲರ್ ಝಬಿ ಮುಖ್ಯವಾಗಿ ಹಾವ್ನಿಗೆ ಸಂಬಂಧಪಟ್ಟಂಗೆ ನಮ್ಮ ರವಿ ಅವರು ನವೀನ್ ಅವರು ಹಾಗೆ ಎಲ್ಲ ನಮ್ಮ ಹಾವ್ನಿ ಪಂಚಾಯಿತಿ ಮುಖಂಡರು ಎಲ್ಲರೂ ಇದ್ದೀರ ನೀವೆಲ್ಲರೂ ನಾನು ಎಲ್ಲರಿಗೂ ಧನ್ಯವಾದ ಮನ ಅಮ್ಮರು ನಮ್ಮ ಜಿಲ್ಲಾ ಪಂಚಾಯಿತಿ ಮಾಜಿ ಮಾಜಿ ಎಲ್ಲ ಇನ್ನೂ ಹಾಲಿ ಲೆಕ್ಕನೇ ಅದು ಅಲ್ಲ ಇನ್ನೂ ಹಾಲಿನ ಇನ್ನು ಬೇರೆ ಎಲೆಕ್ಷನ್ ಆಗಿಲ್ವಲ್ಲ ನಮ್ಮ ಅರವಿಂದ ಹಾಗೆ ನಮ್ಮ ಒ ಬಿ ಸಿ ಬಿ ಸಿ ಮಹಿಳಾ ಕಾಂಗ್ರೆಸ್ಸು ರಾಜ್ಯ ಉಪಾಧ್ಯಕ್ಷ ಅಂತ ಲೀಲಮ್ನವರು ನಮ್ಮ ಈ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪ್ರಜಾ ಅಧ್ಯಕ್ಷರು ಎಲ್ಲರೂ ಇದ್ದಾರೆ ನಮ್ಮ ಸಿ ಪಿ ಎಮ್ ಗೋಪಾಲನ್ನ ರಾಜಣ್ಣ ಅಮ್ಮರು ಕೌನ್ಸಿಲರ್ ಎಲ್ಲ ಇದ್ದಾರೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಒಂದು ವರ್ಷ ಆಯಿತು ಚುನಾವಣೆಯಾಗಿ ಅಸೆಂಬ್ಲಿ ಚುನಾವಣೆ ಒಂದು ವರ್ಷದಿಂದ ನಾನೇನು ಹೆಚ್ಚಿಗೆ ಮುಳ್ಬಾಗಲಿಗೆ ಬಂದಿಲ್ಲ ಮುಲ್ಬಾಗಲಲ್ಲಿ ಎಲ್ಲಿ ಕಾಣಿಸ್ಕೊಂಡಿಲ್ಲ ಅವನಿ ಜಾತ್ರೆಗೆ ಬಂದು ಹೋದೆ ಅವನಿ ಜಾತ್ರೆಗೆ ಬಂದು ಅವನಿ ಜಾತ್ರೆ ದೇವರನ್ನ ದರ್ಶನ ಯಾಕಂದರೆ ಇಪ್ಪತ್ತು ವರ್ಷಗಳಿಂದ ನಾವು ಬರ್ತಾ ಇರುವಂಥದ್ದನ್ನ ನಾವು ಅದನ್ನು ಬಿಡಬಾರದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಅವನೇ ತೇರಿಗೆ ಬಂದ್ವಿ ತೇರಲ್ಲಿ ದೇವರ ಅರಶೀರ್ವಾದವನ್ನು ಪಡೆದು ಓದ್ವಿ ಅದೇ ರೀತಿಯಲ್ಲಿ ಎಲ್ಲ ಚೆನ್ನಾಗಿ ಆಯಿತು ಇವತ್ತು ನಾನು ಮುಲ್ಬಾಗ್ಲಲ್ಲಿ ಎರಡು ಸಾವಿರದ ಮೂರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಚುನಾವಣೆ ಸ್ಟಾರ್ಟ್ ಆಗೋವರೆಗೂ ಈ ದೇಶದಲ್ಲಿ ಈ ಕರ್ನಾಟಕದಲ್ಲಿ ಯಾರು ಮಾಡದೇ ಇರುವಂಥ ಒಳ್ಳೆಯ ಕೆಲಸಗಳನ್ನು ಮುಲ್ಬಾಗಲ ತಾಲೂಕಲ್ಲಿ ನಾನು ಮಾಡಿದ್ದೇನೆ ನೀವು ಅನ್ಕೋಬೋದು ಏನು ಅನ್ನೋದನ್ನು ನೀವೇ ನೋಡಿ ನಾನಿದ್ದಾಗ ಹಾಸ್ಪಿಟಲ್ಸ್ ಹೆಂಗಿತ್ತು ಜನಗಳು ಕಷ್ಟ ಸುಖೋಗ್ಲಿ ಹೆಂಗಿತ್ತು ಊರಲ್ಲಿ ದೇವಸ್ಥಾನಗಳು ಹೆಂಗೆ ನಡೀತಾ ಇತ್ತು ದೇವರುಗಳ ಜಾತ್ರೆಗಳು ಹೆಂಗೆ ನಡೀತಾ ಇತ್ತು ದೇವರ ಉತ್ಸವಗಳು ಎಲ್ಲಿ ನಡೀತಾ ಇತ್ತು ನನ್ನ ಎಷ್ಟು ಜನ ಹಾಸ್ಪಿಟಲ್ಸು ಎಷ್ಟು ಜನ ವಿದ್ಯಾಭ್ಯಾಸ ಎಷ್ಟು ಜನ ಇಂಜಿನಿಯರ್ಸು ಎಷ್ಟು ಜನ ಡಾಕ್ಟರ್ಸು ಎಷ್ಟು ಜನ ಐ ಎ ಎಸ್ ಐ ಪಿ ಎಸ್ ಓದೋರಿಗೆ ಸಹಾಯ ಮಾಡಿರೋದು ಅನೇಕ ಜನಗಳಿಗೆಲ್ಲ ನಾವು ಈ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಆದರೆ ಈ ಒಂದು ವರ್ಷದಿಂದ ನಾನು ಮಾಡಿಲ್ಲ ಸ್ವಲ್ಪ ದುಃಖ ಆಯ್ತು ನಾನು ಏನು ಅಂದ್ಕೊಡಿದ್ದು ಎಲ್ಲಾದರೂ ಹೇಳ್ಕೊಳ್ಳೋದೇನೆ ಹುಡುಗದ್ರೆ ಮುಳಬಾಗ ತಾಲೂಕಿನ ಜನ ಯಾವುದೇ ಕಾರಣಕ್ಕೆ ನನ್ನನ್ನು ಬಿಟ್ಕೊಡೋದಿಲ್ಲ ನಾನು ಇದ್ರು ಬೇರೆ ಎಲ್ಲಾದರೂ ಎದ್ರು ನಾನು ಇಂಥವ್ರು ಹೋಟ್ಲಿ ಅಂದರೆ ಹಾಕುವಂತ ನಮ್ಮವರು ನಮ್ಮವರು ಮುಳಬಾಗ್ಲಲ್ಲಿರ್ತಕ್ಕಂಥವ್ರು ಅವರು ನನಗೆ ಮೋಸ ಮಾಡಲ್ಲ ಅಂತು ಕೆಲವು ಕಾರಣಾಂತರಗಳಿಂದ ಆದಿನಾರಾಯಣ ಅವರು ಸೋಲನ್ನು ಅನುಭವಿಸಿದರು ಅದು ಯಾವುದೋ ಒಂದು ಹೆಚ್ಚಿನ ಕಮ್ಮಿನಲ್ಲಿ ಆಗಿತ್ತು ದಯವಿಟ್ಟು ಈ ಕೊತ್ತೂರು ಮಂಜು ಮಾಡಿರೋದು ಸೇವೆ ನಿಮಗೆ ತಲುಪಿದೆ ಅಂದರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಕೆ ವಿ ಗೌತಮ್ ಅವರನ್ನು ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ ಕಾಂಗ್ರೆಸ್ ಪಾರ್ಟಿ ಓಸ್ಸಲ್ಲಿ ನಾವು ಚುನಾವಣೆನಾಗಿ ಬಂದಾಗ ಅವರು ಕ್ಯಾಂಡಿಡೇಟ್ ಆದಾಗ ನಾನು ಕೋಲಾರಲ್ಲಿ ಕ್ಯಾಂಡಿಡೇಟ್ ಆದಾಗ ನಾವು ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟಿವಿ ಅಂದರೆ ನಾನೇ ಗ್ಯಾರಂಟಿ ಕಾರ್ಡ್ಗಳು ಕೊಟ್ಟಿದ್ದು ಆದಿನಾರಾಯಣವ್ರಲ್ಲಿ ಅವ್ರು ಕೊಟ್ಟು ನಾನೇ ಕೊಟ್ಟೆ ಮನೆ ಮನೆಗೂ ಕೊಟ್ಟಿವಿ ಗ್ಯಾರಂಟಿ ಕಾರ್ಡನ್ನು ಮನೆ ಮನೆಗೂ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದರಲ್ಲಿ ಐದು ಗ್ಯಾರಂಟಿನಲ್ಲಿ ಎಲ್ಲಾದರೂ ತಪ್ಪಾಗಿದೆಯಾ ಏನಮ್ಮ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೀವಿ ಮನೆ ಯಜಮಾನ ಮನೆಗೆ ಒಪ್ಪರಿಗೆ ಒಂದೊಂದು ಮನೆಯಲ್ಲಿ ಇಬ್ಬರು ಮೂರು ಜನ ಮಾಡ್ಕೊಂಡಿದ್ದಾರೆ ಪರವಾಗಿಲ್ಲ ನಮ್ಮವ್ರ ತಾನೇ ಬರ್ಲಿ ಬಿಡು ಅಂತ ನಾವು ಸುಮ್ಮನೆ ಇದ್ದೀವಿ ಮನೆ ಯಜಮಾನ ನಮಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೀನಿ ಕೊಟ್ಟಿದೀವ ಕೊಟ್ಟಿದೀರಾ ಇಲ್ವಾ ಎಲ್ರಿ ಹಾ ನೋಡಿ ಎಲ್ಲ ಆಮೇಲೆ ಎರಡು ಸಾವಿರ ರೂಪಾಯಿ ಬಿಟ್ಟು ಬಸ್ ಫ್ರೀ ಅಂತ ಹೇಳಿದ್ವಿ ಫ್ರೀ ಹೋಗ್ತಾ ಇದ್ದೀರಾ ಹೆಣ್ಮಕ್ಳು ಬಸ್ಸಲ್ಲೇ ಫ್ರೀ ಹೋಗ್ತಾ ಇದ್ದೀರಾ ಹೋಗ್ತಾ ಇದ್ದೀರಾ ಆಮೇಲೆ ನೀವು ಅಕ್ಕಿ ಐದು ಜಿ ಅಂದರೆ ರಾಗಿ ಕೊಡ್ಬೋದು ಅದು ಒಂದು ಕೆ ಜಿ ಗೋಧಿ ಎರಡು ಕೆ ಜಿ ರಾಗಿ ಎರಡು ಕೆ ಜಿ ಅಕ್ಕಿ ಹಿಂಗೂ ಕೊಡ್ಬೋದು ಐದು ಕೆಜಿ ಒಟ್ಟಾಗೆ ಐದು ಕೆಜಿ ಜೊತೆಗೆ ಐದು ಕೆಜಿ ಅಕ್ಕಿ ನಿಮಗೆ ಕಾಸು ಸಿಗ್ತಾ ಇದೆ ಇಲ್ವಾ ಸಿಗ್ತಾ ಇದೆ ಇಲ್ವಾ ಸಿಗ್ತಾ ಇದೆ ಕಾಸು ಸಿಗ್ತಾ ಇದೆ ಅದು ಬಿಟ್ಟು ಯುವನಿಧಿ ಅಂತ ಮಾಡಿದ್ವಿ ಯುವನಿಧಿ ಅಂದ್ರೆ ಹುಡುಗರಿಗೆ ಉದ್ಯೋಗ ಓದಿ ಉದ್ಯೋಗ ಸಿಗ್ತಾ ಇದ್ರೆ ಅವರಿಗೆ ಯುವನಿಧಿ ಅಂತ ಅವ್ರಿಗೆ ಖರ್ಚಿಗೆ ಅಂತ ಸಾವಿರದ ಐನೂರು ಮೂರು ಸಾವಿರ ರೂಪಾಯಿ ಕೊಡುವಂಥ ಕೆಲಸ ಮಾಡಿದ್ವಿ ಯಾರು ಅಪ್ಲೈ ಮಾಡಿದ್ದಾರೆ ಅವ್ರಿಗೂ ಅದು ಸಿಕ್ಕಿದೆ ಆಮೇಲೆ ಕರೆಂಟ್ ಫ್ರೀ ನೈಂಟಿ ಫೈವ್ ಪರ್ಸೆಂಟ್ ಹಳ್ಳಿಗಳಲ್ಲಿ ಎಲ್ಲರಿಗೂ ಕರೆಂಟ್ ಜೀರೋ ಬಿಲ್ ಬರ್ತಾ ಇದೆ ಕರೆಂಟ್ ಇಲ್ಲಮ್ಮ ಬರ್ತಾ ಇದೆ ಇಲ್ಲಮ್ಮ ಹಿಂದ್ಗಡೆ ಇರೋರು ಜೋರಾಗಿ ಹೇಳ್ಬೇಕು ಬರ್ತಾ ಇದೆಯಾ ನೀವು ಕರೆಂಟ್ ಬಿಲ್ ಐದು ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ನಮ್ಮ ಕೇಂದ್ರ ಸರ್ಕಾರ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬರುತ್ತೆ ಬರುವುದಕ್ಕೆ ನೀವೆಲ್ಲ ಓಟ್ ಹಾಕಬೇಕು ಅಲ್ಲಿ ಐದು ಗ್ಯಾರಂಟಿಗಳನ್ನು ನಿಮಗೆ ಕೊಟ್ಟಿದ್ದೀವಿ ನಾವು ಆ ಐದು ಗ್ಯಾರಂಟಿಗಳು ಯಾವುದು ಅಂದ್ರೆ ಒಂದು ಮಹಿಳೆಗೆ ಒಂದು ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ಕೊಡೋದು ರೈತರಿಗೆ ಸಾಲ ಮನ್ನಾ ಮಾಡೋದು ಆ ಸಾಲ ಮನ್ನಾ ಮಾಡಿರೋ ಚರಿತ್ರೆ ಯಾರಿಗಾಗುತ್ತೆ ಅದು ಕಾಂಗ್ರೆಸ್ ಪಕ್ಷ ಮಾನ್ಯ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇಡೀ ಎಪ್ಪತ್ತೈದು ಸಾವಿರ ಕೋಟಿಗಳನ್ನು ಈ ಭಾರತ ದೇಶದಲ್ಲಿ ಸಾಲ ಮನ್ನಾವನ್ನ ಮಾಡಿದ್ದಾರೆ ಅದಾದ ಮೇಲೆ ಯಾರೂ ಸಾಲ ಮನ್ನಾ ಮಾಡಿಲ್ಲ ಯಾರು ಸಾಲ ಮನ್ನಾ ಮಾಡಿಲ್ಲ ಸುಮ್ಮನೆ ನಾನು ಬೇರೆ ಪಕ್ಷಗಳನ್ನು ದೂಷಣೆ ಮಾಡೋದು ಇಲ್ಲ ಆಮೇಲೆ ಎಲ್ಲ ಹೇಳ್ತಾ ಇದ್ರು ನಮ್ಮ ಗೌತಮ್ ಅವರು ನಮ್ಮ ಪಾರ್ಲಿಮೆಂಟ್ ಸದಸ್ಯಕ್ಕೆ ಕ್ಯಾಂಡಿಡೇಟ್ ಆಗಿರುವಂಥವರು ಬೇರೆ ಕಡೆಯಿಂದ ಬಂದಿದ್ದಾರೆ ಅಂತ ಹೌದಪ್ಪ ಬೇರೆ ಕಡೆಯಿಂದ ಬೆಂಗಳೂರಿಂದ ಬಂದಿದ್ದಾರೆ ನಿಜ ತಪ್ಪೇನಿಲ್ಲ ಕಲ್ತಂದು ಸುಳ್ಳಾಗುತ್ತಾರಪ್ಪ ಹಿಂದೆ ಇರೋದನ್ನ ಕುಮಾರಣ್ಣ ಅವ್ರೆಲ್ಲಪ್ಪ ಹುಟ್ಟಿರೋದು ಕುಮಾರಸ್ವಾಮಿ ಎಲ್ಲಿ ಹುಟ್ಟಿರೋದು ಅವರು ಎಲೆಕ್ಷನ್ ಎಮ್ ಎಲ್ ಎ ನಿಲ್ಲೋದು ಎಲ್ಲಿ ಚನ್ನಪಟ್ಟಣ ರಾಮನಗರ ಆಮೇಲೆ ಪಾರ್ಲಿಮೆಂಟ್ಗೆ ದೊಡ್ಡಬಲ ಚಿಕ್ಕಬಳ್ಳಾಪುರ ಹೋದ್ರು ಅಲ್ಲಿ ಸೋತ್ರು ಈಗ ಮಂಡ್ಯ ಇನ್ನು ನಾಳೆ ನಾಳೆ ಇದ್ರೆ ಪಾಕಿಸ್ತಾನಕ್ಕೆ ಹೋಗ್ತಾರೆ ಎಲೆಕ್ಷನ್ ಇಲ್ಲಕ್ಕೆ ಅವರು ಹಂಗೆ ಅವರು ಅವ್ರದ್ದೇನೋ ಹೋಗ್ಬೋದು ಇವರು ಹೋಗಬಾರ್ದು ಕರೆಕ್ಟ್ ಇದೇನು ನ್ಯಾಯನೇ ಇದು ಇವಾಗ ಎಕ್ಸಾಂಪಲ್ಗೆ ನಮ್ಮ ಪ್ರೈಮ್ ಮಿನಿಸ್ಟ್ರು ನರೇಂದ್ರ ಮೋದಿರವ್ರು ಅವ್ರದ್ದು ಯಾವರು ಅವ್ರು ನಿಂತಿರೋದೆ ಉತ್ತರ ಪ್ರದೇಶ ಅದಕ್ಕೂ ಇದಕ್ಕೆ ಸಂಬಂಧ ಇದೆ ಹೋದ್ರೆ ಹೋಗ್ಲಿ ಜಿಲ್ಲೆ ಬಿಟ್ಟು ಜಿಲ್ಲೆ ಅಂತ ಓಕೆ ಸ್ಟೇಟೇ ಬಿಟ್ಬಿಟ್ಟು ಎರಡು ಮೂರು ಸ್ಟೇಟ್ ದಾಟಿ ಆ ಕಡೆಗೆ ಹೋಗಿರೋ ಅಂದರೆ ಇದೇ ಅವನ ಅವ್ರು ಬರ್ಬೋದು ಅದನ್ನೇ ಇವ್ರು ಮಾತಾಡ್ಬೋದಾ ಜೆ ಡಿ ಎಸ್ ಅವರು ಈ ಒಂದು ಪದ್ಧತಿಯನ್ನು ತೋರಿಸ್ಕೊಟ್ಟಿದ್ದೆ ಅವರೇ ಚಿಂತಾಮಣೆಯಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ನಿಂತರು ಗೆಲ್ಲಲಿ ನಾವೇನು ಬೇಡ ಅನ್ನೋದಿಲ್ಲ ಅವ್ರು ಊರಿನವರು ಬೆಂಗಳೂರು ನಮ್ಮ ಮಾರುತಲ್ಲಿ ಕುಂದಳ್ಳಿ ಅವರು ಬಂದು ಅಲ್ಲಿ ನಿಲ್ಬೋದು ಯಾರು ದಾರಿ ತೋರಿಸಿರೋದು ಜೆ ಡಿ ಎಸ್ ಅವರು ಇಲ್ಲಿ ಇದರಲ್ಲಿ ಮಾಲೂರಲ್ಲಿ ಕೋಡಲ್ಲಿ ಮಂಜುನಾಥ್ ಗೌಂಡ್ ನಿಂತರು ಹೊಸಕೋಟೆಯಿಂದ ಕೋಡಲ್ಲಿ ಮಂಜು ಅದು ಜೆ ಡಿ ಎಸ್ ಅಲ್ಲಿ ತಾನೆ ಅವ್ರಿಗೆ ಗೆದ್ದಿದ್ದು ಅವರೇ ತಾನೆ ತೋರಿಸಿದ್ದು ಜಾಗ ಅದನ್ನು ಸಂಪಂಗಿಯವರು ಬಿ ಜೆ ಪಿಯಲ್ಲಿ ನಿಂತರು ಅವ್ರು ಯಾರು ದಾರಿ ತೋರಿಸಿದ್ದು ಆನೆಕಲ್ಲು ಕಲ್ಲು ಕರೆಕ್ಟಾ ಇಲ್ವಾ ಆನೆಕಲ್ಲಿಂದ ಬಂದರು ಅದೇ ಥರ ಎಲ್ಲ ಜಾಗದಲ್ಲೂ ಇದೇ ಥರ ಆಗ್ತಾಯಿದೆ ಆದ್ದರಿಂದ ಇವಾಗ ಸಮೃದ್ಧಿ ಮಂಜು ನಾವು ಇಬ್ಬರು ಸಮೃದ್ಧಿ ಮಂಜು ನಾನು ಈ ಜಿಲ್ಲೆಯವರು ಇವಾಗ ಸಮೃದ್ಧಿ ಮಂಜು ಭಾಗದಲ್ಲಿ ನಿಂತು ಗೆದ್ದಿದ್ದಾರೆ ನಾನು ಕೋಲಾರಲ್ಲಿ ನಿಂತಿದ್ವಿ ಇದ್ರ ಮುಂಚೆನೂ ಹೇಳಿದ್ದೀನಿ ಕೂಡ ನಾನು ಅವ್ರಿಗೆ ಏನು ಸಂಬಂಧ ಇದೆ ನನಗೇನು ಸಂಬಂಧ ಇದು ಡಿಫ್ರೆನ್ಸ್ ಆಗಿದೆ ಅಂತ ಹೇಳಿದ್ವಿ ಅದು ಇವರು ಜಿಲ್ಲೆಯಿಂದ ಆಶ್ರಯಿಂದ ಬರ್ತಾವ್ರಲ್ಲಪ್ಪಾ ಅದನ್ನು ತೋರಿಸಿದ್ದಾರೆ ಬದುಬೋದು ಗಾಡಿ ಇಲ್ಲದೆ ಬದುಕ್ಬೋದು ಟೂ ವೀಲರ್ ಗಾಡಿ ಇಲ್ಲದೆ ಬದುಕ್ಬೋದು ಕಾರ್ ಇಲ್ಲದೆ ಬದುಕ್ಬೋದು ನಿಮ್ಮ ಮನೆಗೆ ಯಾವುದೇ ಒಂದು ಏನೇ ಮನೆಗಿಲ್ದೇ ಅದು ನೀವು ಬದುಕಬೋದು ಆದರೆ ಈ ದೇಶದ ರೈತ ಇಲ್ಲಾಂದ್ರೆ ನೀವು ಬದುಕೋಕೆ ಸಾಧ್ಯನೇ ಇಲ್ಲ ನಿಮಗೆ ಬದುಕೋಕೆ ಸಾಧ್ಯನೇ ಇಲ್ಲ ನೀವು ಗಾಡಿ ಇಲ್ಲದೆ ಬದುಕಬಹುದು ಟೂ ವೀಲರ್ ಇಲ್ಲದೆ ಬದುಕಬಹುದು ಫ್ರಿಜ್ ಇಲ್ಲದೆ ಬದುಕಬಹುದು ಮಿಕ್ಸಿ ಇಲ್ಲದೆ ಬದುಕಬಹುದು ಹೆಂಗ್ ಬೇಕೋ ನೀವು ಚಟ್ನಿ ರುಬ್ಕೊಂಡು ಕೈಯಲ್ಲಿ ಕೆಲಸ ಮಾಡಿಕೊಂಡು ನೀವು ಬದುಕಬಹುದು ಆದರೆ ಈ ದೇಶದಲ್ಲಿ ತಕ್ಕಂಥ ರೈತ ಇಲ್ಲದೆ ಇದ್ರೆ ನಾವು ಬದುಕೋದಕ್ಕೆ ಯಾರು ಎಷ್ಟು ದುಡ್ಡು ಹೋದ್ರೂ ಸಾಧ್ಯವೇ ಇಲ್ಲ ಅಂತ ನಿಮ್ಗೆ ಹೇಳಕ್ತ ಇಷ್ಟಪಡ್ತೀವಿ ಆ ರೈತ ಕೈಯನ್ನು ಬಲಪಡಿಸ್ಬೇಕು ಅಂದರೆ ರೈತನ ಕೈಗೆ ಕಾಂಗ್ರೆಸ್ ಕೈಗೆ ನೀವು ಓಟ್ ಹಾಕ್ಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ರೈತನ ಕೈಗೆ ಓಟ್ ಹಾಕ್ಬೇಕು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ನಾಯಿ ಹಿಡ್ಕೊಂಡು ರೋಡಲ್ಲಿ ಮೇಯಿಸ್ಕೊಂಡು ಹೋಗ್ತಾ ಇರ್ತೇನೆ ನಾಯಿನ ಅವ್ನಿಗೆ ಹೆಣ್ಮಕ್ಳು ಕೊಡ್ತಾರೆ ಅದೇ ನಮ್ಮ ಹಸುಗಳು ಮೇಯಿಸೋರು ಕುರಿಗಳು ಮೈಸುವಂತ ರೈತನಿಗೆ ಇವತ್ತು ಮಕ್ಕಳು ಕೊಡ್ಬೇಕು ನಾವು ರೈತರಪ್ಪ ನಾವು ಕೊಡೋದಿಲ್ಲ ಅವನೇನು ಒಂದು ಸಾಫ್ಟ್ವೇರ್ ನಾವು ನಾಯಿ ಮೈಸ್ತಾ ಇರ್ತಾರೆ ರೋಡಲ್ಲಿ ಬೆಳಕೆಯಾದ ಚಡ್ಡಿ ಹಾಕೊಂಡು ನಾಯಿ ಹಿಡ್ಕೊಂಡು ಹೋಗ್ತಾ ಇರ್ತಾನೆ ರೋಡಲ್ಲಿ ಆದ್ರೆ ನಮ್ಮ ರೈತ ಬೆಳಗ್ಗೆ ಆದ್ರೆ ಎತ್ತುಗಳನ್ನ ಹಸುಗಳನ್ನ ಕರುಗಳನ್ನ ಕುರಿಗಳನ್ನ ಹಿಡ್ಕೊಂಡು ಹೋಗಿ ಮೇಯಿಸ್ಕೊಂಡು ಬರ್ತಾರೆ ಮನೆ ಹೆಣ್ಮಕ್ಳು ಹಾಕ್ತಾರೆ ಅವ್ರಿಗೆ ಹೆಣ್ಮಕ್ಳು ಕೊಡ್ತಾರೆ ನಾಯಿ ಮೇಯಿಸೋನಿಗೆ ಪುಡಿ ಹಾವು ಹಸು ಮೇಯಿಸೋನಿಗೆ ಮಾ ಹೆಣ್ಮಕ್ಳು ಕೊಡಲ್ಲ ಅಂತ ಹೇಳ್ತಾರೆ ಆ ಪರಿಸ್ಥಿತಿಗೆ ಇವತ್ತು ತಂದಿಟ್ಟಿದ್ದಾರೆ ಬಿ ಜೆ ಪಿ ಸರ್ಕಾರದವರು ಆ ಪರಿಸ್ಥಿತಿ ತಂದಿದ್ದ ಅದನ್ನು ಚೇಂಜ್ ಮಾಡಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಕೋಟಾಕ್ಬೇಕು ನನಗೊಂದಿದೆ ಮುಳಬಾಗಲ್ ತಾಲೂಕು ಜನ ಯಾವತ್ತು ನಮ್ಮನ್ನು ಮೋಸ ಮಾಡೋದಿಲ್ಲ ನಮ್ಮ ಲೀಡರ್ಸ್ ಯಾರೂ ಮೋಸ ಮಾಡೋದಿಲ್ಲ ಮನೆ ಮನೆಗೂ ನಮ್ಮ ಪಾಂಪ್ಲೆಟ್ ಕೊಟ್ಟು ನಮ್ಮ ಸರ್ಕಾರದ ಐದು ಸಾಧನೆಗಳನ್ನು ಮನೆ ಬಾಗಿಲಿಗೆ ತಲುಪಿಸಿದ್ದೀವಿ ನಿಮಗೆ ಈಗಲೂ ನಾವು ಆಕದ್ದು ನಿಯತ್ತಾಗಿರ್ತೀವಿ ಆ ಇನ್ನೂ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಏನು ಐದು ಸಾಧನೆಗಳನ್ನು ಕೊಟ್ಟಿದ್ದೀವಿ ಗ್ಯಾರಂಟಿಗಳನ್ನ ಅದನ್ನು ನಿಮ್ಮ ಮನೆ ಬಾಗಲಿಗೆ ತಲುಪ್ತೀವಿ ಅಂತ ನಾನು ಹೇಳ್ತಾ ಇವತ್ತು ನಿಮ್ಮೆಲ್ಲರ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ ನಮ್ಮನ್ನು ಕೆಲಸ ಮಾಡೋಕ್ಕೆ ಬಿಡಿ ನಮ್ಮನ್ನು ಕೆಲಸ ಮಾಡೋಕ್ಕೆ ಬಿಡಿ ನೀವು ಎರಡವರ ಮೂರವರ ಈ ಬಿಸಿಲಲ್ಲಿ ನಿಂತ್ಕೊಂಡಿರ್ಬೋದು ನಿಮ್ಮಕ್ಕೋಸ್ಕರ ಇಪ್ಪತ್ತು ವರ್ಷಗಳಿಂದ ಈ ಪಿಸ್ಲಲ್ಲಿನೇ ಸುತ್ತಾಡ್ತಾ ಇದ್ದೀವಿ ಬೆಳಗ್ಗೆಯಿಂದ ಸಾಂತ್ರಿವರೆಗೂ ಸಾಯಂಕಾಲವರೆಗೂ ನಾವು ಯಾವತ್ತು ನಮ್ಮ ಮನೆಗೋಸ್ಕರ ಸುತ್ತಾಡಿದ್ದೀವ ನಾವೇನಾದ್ರು ಆಸ್ತಿ ಹೊತ್ಕೊಂಡು ಹೋಗೋಕೆ ಸುತ್ತಾಡಿದ್ದೀವ ಇಲ್ಲ ಯಾರ ಮನೆ ಹತ್ರನ ಬಂದು ಏನೋ ತೊಗೊಂಡೋಗಿದೀವ ಇಲ್ಲ ಯಾರ ಹತ್ರ ಬಂದು ಹತ್ತು ರೂಪಾಯಿ ಸಾಲ ಕೊಡಿರಿ ಅಂತ ಕೇಳಿದ್ದೀವ ಬಂದಾಗ ನಿಮ್ಮ ಮನೇಲಿ ಊಟ ಇಟ್ಟಿರ್ಬೋದು ನಿಮ್ಮ ಮನೇಲಿ ಟೀ ಕೊಟ್ಟಿರ್ಬೋದು ನಿಮ್ಮ ಮನೇಲಿ ಕಾಫಿ ಕೊಟ್ಟಿರ್ಬೋದು ನಿಮ್ಮ ಮನೇಲಿ ಕುಡಿಯೋಕೆ ನೀರು ಕೊಟ್ಟಿರ್ಬೋದು ಅಷ್ಟೇ ನಮಗೆ ಆದರೆ ನಿಮ್ಮ ಹತ್ರ ನಾವು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ ನಿಮ್ಮ ಹತ್ರ ಏನು ತೊಗೊಂಡೋಗಕ್ಕೆ ಬಂದಿಲ್ಲ ನಾವು ಆದರೆ ನಿಮ್ಮ ಹತ್ರ ಒಂದೇ ಒಂದು ನಿಮ್ಮ ಅಮೂಲ್ಯವಾದ ಮತನ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿ ಅದನ್ನು ನಾವು ತಗೊಂಡೋಗಿ ನಿಮ್ಮ ಸೇವೆ ಮಾಡ್ತೀವಿ ಅನ್ನೋದಕ್ಕೆ ಮಾತ್ರ ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀವಿ ಮಾತ್ರ ಬೇರೆ ಏನಕ್ಕೂ ನಾವು ಯಾವತ್ತೂ ಬಂದಿಲ್ಲ ನಿಮ್ಮ ಹತ್ರ ಈ ರೀತಿಯಲ್ಲಿ ಇವತ್ತು ಮನೆ ಮನೆಗೂ ನಾನು ಹೇಳ್ತಾ ಇದ್ದೀನಿ ಎಲ್ಲರಿಗೂ ಈ ಗ್ಯಾರಂಟಿ ಕಾರ್ಡ್ಸ್ ಈಗ ಬಂದಿರುವಂಥ ಗ್ಯಾರಂಟಿ ಕಾರ್ಡ್ಸು ಕೊಡ್ತೀವಿ ಮನೆ ಮನೆಗೂ ಕೊಡಿ ಕೊಟ್ಟು ಅವ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೂ ಓಟ್ ಹಾಕಿ ನಮ್ಮ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳು ಎಲ್ಲರ ಮನೆಗೂ ತಲುಪಿದ್ರೆ ನಿಮ್ಮ ಮನೆಗೆ ತಲುಪಿದ್ರೆ ನೀವು ವೋಟ್ ಹಾಕಿ ನೀವು ಯಾರ ಮನೆಗೆ ತಲುಪಿಲ್ಲ ಅಂತೀರೋ ಅವ್ರು ವೋಟ್ ಹಾಕ್ಬೇಡ್ರಿ ನಮಗೆ ಎಲ್ಲರ ಮನೆಗೂ ತಲುಪಿದೆ ನೀವೆಲ್ಲರಿಗೂ ಸಿಕ್ಕಿದೆ ದಯವಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು ನಮ್ಮ ಲೀಡರ್ಸು ಇದು ನಮ್ಮ ಗೌರವ ನಮ್ಮ ಮರ್ಯಾದೆ ನಮ್ಮ ಶಕ್ತಿಯನ್ನ ನೀವು ತುಂಬಬೇಕಂತ ಹೇಳಿದ್ರೆ ಲೀಡರ್ಸ್ ಕರೆಕ್ಟಾಗಿ ನೀವೆಲ್ಲರಿಗೂ ನಮ್ಮ ಊರಲ್ಲಿರ್ತಕ್ಕಂಥ ಎಲ್ಲರಿಗೂ ಮಾರ್ಗದರ್ಶನ ಕೊಟ್ಟು ಅವರು ಮನೆ ಮನೆಗೆ ಹೋಗಿ ಓಟ್ ಕೇಳಿ ಪಾಂಪ್ಲೇಟನ್ನು ಕೊಟ್ಟು ಅಂತ ಹೇಳಿ ಈ ಕೆಲಸವನ್ನು ನೀವು ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೋಳ್ಕೊಡ್ತೀನಿ ನಮ್ಮ ಹೆಣ್ಮಕ್ಳು ಯಾವತ್ತೂ ನನಗೆ ಫುಲ್ ಸಪೋರ್ಟ್ ಮುಳ್ಬಾಗ್ಲ ಹೆಣ್ಮಕ್ಳು ಇವತ್ತೂ ನೀವು ಹೆಣ್ಮಕ್ಳು ಸಪೋರ್ಟ್ ಮಾಡ್ತೀರಾ ನೀವೆಲ್ಲ ನಮ್ಮ ಜೊತೆ ಇರ್ತೀರ ಅಂತ ಒಂದು ನಂಬಿಕೆ ಇದೆ ಖಂಡಿತವಾಗ್ಲೂ ನಿಮ್ಗೋಸ್ಕರ ಯಾವತ್ತೂ ಸೇವೆ ಮಾಡಕ್ಕೆ ಸಿದ್ಧವಾಗಿದ್ದೀವಿ ಇವತ್ತಿಂದ ಈ ಚುನಾವಣೆಯಿಂದ ನಾನು ನಮ್ಮ ಆದಿನಾರಾಯಣ ಅವರು ನಮ್ಮ ಗೌತಮ್ ಅವರು ನಮ್ಮ ಪಾರ್ಲಿಮೆಂಟ್ ಸದಸ್ಯರಿಗೆ ಆಗುವಂತ ಗೌತಮ್ ಅವರು ನಾವೆಲ್ಲರೂ ನಮ್ಮ ಶಿವರವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿರಂತರವಾಗಿ ನಿಮ್ಮ ಸೇವೆ ಮಾಡೋದಕ್ಕೆ ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಮೂರು ಜನ ನಾಲ್ಕು ಜನ ನಾವು ನಿಮ್ಮ ಕೈಗಲ್ಲಿ ಒಬ್ಬರು ಅಂದ್ರೆ ಒಬ್ಬರು ನಿಮಗೆ ಇಪ್ಪತ್ನಾಲ್ಕು ಗಂಟೆ ನಾವು ಅವೈಲೇಬಿಲಿಟಿ ಇರ್ತೀವಿ ನಿಮ್ಮ ಕೈಗೆ ಸಿಗ್ತೀವಿ ಸೇವೆ ಮಾಡೋಕೆ ಯಾವತ್ತು ಸುತವಾಗಿದ್ದೇವೆ ನಾವು ಯಾವತ್ತು ಹಿಂದೆ ಹೋಗೋದಿಲ್ಲ ಕಾಂಗ್ರೆಸ್ ಪಕ್ಷ ಸೀರಿಯಲ್ ನಂಬರ್ ಒಂದು ಸೀರಿಯಲ್ ನಂಬರ್ ಎಷ್ಟು ಸೀರಿಯಲ್ ನಂಬರ್ ಒಂದು ಅಸ್ತದ ಗುರುತು ಅಸ್ತದ ಗುರುತು ಈ ಕೈ ಕೈ ನೋಡ್ಕೊಳ್ರಿಗ ಕೈ ನೋಡ್ಕೊಳ್ರಿ ತಾವರೆ ನಮ್ಮ ಕೆರೆನಲ್ಲಿದ್ರೆ ಚೆನ್ನಾಗಿರ್ತದೆ ತಾವರೆ ಹೂವು ಕೆರೆಯಲ್ಲಿದ್ರೆ ಚೆನ್ನಾಗಿರ್ತದೆ ಇಲ್ವಾ ತೆನೆ ಗದ್ದೆನದ್ದು ಗದ್ದೆ ಗದ್ದೆನಲ್ಲಿದ್ರೆ ಚೆನ್ನಾಗಿರ್ತದೆ ತಗೊಂಡ್ ತಗೊಂಡ್ಬಂದ್ಬಿಟ್ರೆ ಒಣಗೋಗುತ್ತಾ ಇಲ್ವಾ ಅವ್ರೇ ಆಚೆ ತಗೊಂಡ್ ಒಣಗೋಗುತ್ತಾ ಇಲ್ವಾ ಅದು ಒಣಗೋಗುತ್ತೆ ಆದ್ರೆ ಕೈಯೇ ಊಟ ಮಾಡ್ಬೇಕು ನಮ್ಮ ಹೆಣ್ಮತ್ತು ತಲೆ ಬಾತ್ತಕ್ಕೆ ಕೈಬೇಕು ಕುಂಕುಮ ಇಟ್ಟ ಕೈ ಬೇಕು ಮೂವೊತ್ತಿ ಇಟ್ಕೊಳಕ್ ಕೈ ಬೇಕು ವಾಲೆ ಕೈ ಬೇಕು ಸೀರೆ ಕಟ್ಟ ಕೈ ಬೇಕು ಒಲೆ ಅನ್ಸೋಕ್ಕೆ ಕೈ ಬೇಕು ಕರೆಕ್ಟ್ ಆಗಿಲ್ವಾ ಫ್ರಿಜ್ ಕೈ ಬೇಕು ಹುಲ್ಲು ಕೊೈ ಬೇಕು ಹಸನ್ನು ಕರ್ಕೊಡಕ್ಕೆ ಮೇಯಿಸೋಕ್ ಕೈ ಬೇಕು ನೇಗಿ ನೋಡೋದಕ್ಕೆ ಕೈ ಬೇಕು ಟ್ಯಾಕ್ಟರ್ ಓಡಿಸೋದಕ್ಕೆ ಕೈ ಬೇಕು ಮರ ಹತ್ತೋದಕ್ಕೆ ಕೈ ಬೇಕು ಆ ಊಟ ಮಾಡೋದಕ್ಕೆ ಕೈ ಬೇಕು ಆ ಕೈಯನ್ನ ನಾವು ಬೇಡ ಅನ್ಕೊಡ್ತೀವ ಇಲ್ಲ ಸರೇ ಕೈ ಬೇಕಲ್ವಾ ಕೈ ಬೇಕು ಕೈಗೆ ಓಟ್ ಹಾಕ್ಬೇಕು ಸೀರಿಯಲ್ ನಂಬರ್ ಒಂದು ಕೆ ವಿ ಗೌತಮ್ ಕೆ ವಿ ಗೌತಮ್ ಸೀರಿಯಲ್ ನಂಬರ್ ಒಂದು ನೀವು ಕೈ ಗುರುತಿಗೆ ಓಟ್ ಹಾಕಿ ಗೌತಮ್ ಗೌತಮ್ ಅವರನ್ನ ಗೆಲ್ಸಿದ್ರೆ ಈ ಪತ್ತೂರ್ ಮಂಜು ಹಾದಿನಾರಾಯಣ ನೀವೆಲ್ಲರೂ ಗೆದ್ದಂಗೆ ನಮ್ಮ ಮುಳಬಾಗ ತಾಲೂಕು ಅಂತ ಹೇಳ್ತಾ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನ ಮುಗಿಸ್ತಿದ್ದೆ ಜೈ ಕರ್ನಾಟಕ ಮಾತೆ